ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನೋಡಿರಿ. ನಾನು ಕೂಡ ಆರಾಮದನು. ಇವತ್ತು ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡಕತ್ತಿರಲಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ನಮಗೆ ಸಪೋರ್ಟ್ ಕೂಡ ಮಾಡಿರಿ.
ನೋಡಿ ಫ್ರೆಂಡ್ಸ್, ಅದಂತೂ ಸ್ಪೆಷಲ್ ರೆಸಿಪಿ ಐತಿ, ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಕತಿ. ಈಗ ಡೈಲಿ ನಾವು ಹೋಟೆಲ್ನಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ತಿಂದ ಕಿಶಿಂದ ರುಚಿ ಇಲ್ಲೇ ರುಚಿ ಅಲ್ಲಿ ರುಚಿ ಅಂತ ಹೇಳ್ಕೊತ ತಿರ್ಗಾಡ್ತೀವಿ ರೀ. ಖರೆ ಇವಾಗ ನಾವು ಮನೆಯಲ್ಲಿ ಇದ್ದಿದ್ದ ಪದಾರ್ಥದಿಂದ ನಾವು ಮನೆಯಲ್ಲೇ ಮಾಡ್ಬೋದು. ಖರೆ ಮನೆಯಲ್ಲಿ ಮಾಡಿದ ರುಚಿನೇ ಬೇರೆ ರೀ. ಖರೆ ಅದು ಏನೈತಿ ಏನಿಲ್ಲ ಅಂತೇಳಿ ನೋಡೋಣ್ರಿ. ನೋಡಿ ಫ್ರೆಂಡ್ಸ್, ನಮ್ಮ ಕಡೆ ಹಳ್ಳಿ ಕಡೆ ಪ್ರೈಡ್ ರೈಸ್ ಯಾವ ಥರ ಮಾಡ್ತಾರ ಅಂತ ಹೇಳಿ ನೋಡೋಣ್ರಿ. ಅದಕ್ಕಿಂತ ಮುಂಚೆ ನೋಡ್ರಿ, ಅದಕ್ಕೆ ಏನೇನು ಹತ್ತೈತಿ ಏನೇನಿಲ್ಲ ಅಂತೇಳಿ ನೋಡೋಣ್ರಿ. ನೋಡ್ರಿ, ಇಷ್ಟೆಲ್ಲ ವಸ್ತು ತೊಗೊಂಡು ನೋಡ್ರಿ, ಕೊತ್ತಂಬರಿ, ಆಮೇಲೆ ಹಸಿ ಅಲಸಂದಿ ತೊಗೊಂಡಿ ನೋಡ್ರಿ, ಎಳೆ ಒಣಗ್ಬೇಕ್ರಿ ಅದಕ್ಕೆ ಎಳೆ ಅಲಸಂಗಿ, ಆಮೇಲೆ ಕರಿ ಅವ್ರಿ, ಆಮೇಲೆ ಹಸಿ ಮೆಣಸಿಕಾಯಿ, ಮತ್ತು ನೋಡ್ರಿ ಮತ್ತು ಎರಡು ಡೋಣ್ ಮೆಣಸಿಕಾಯಿ ತೊಗೊಂಡೇನ್ರಿ, ಆಮೇಲೆ ಹಸಿ ಮೆಣಸಿಕಾಯಿ, ಗಜ್ಜರಿ, ಆಮೇಲೆ ಒಂದು ಈರುಳ್ಳಿ, ಒಂದು ಸ್ವಲ್ಪ ಅಷ್ಟ ಈಗ ನಮ್ಗೆ ಎಷ್ಟು ಹತ್ತತ್ತ ಅಷ್ಟ ಕಾಜು ತೊಗೊಂಡೇನ್ರಿ. ಆಮೇಲೆ ಕೋಬೀಜ ಏನು ಅಷ್ಟು ಹಾಕಂಗಿಲ್ರಿ, ಇದ್ರ ನಮ್ಗೆ ಎಷ್ಟು ಹತ್ತತ್ಲ ಅಷ್ಟು ತಕೋದ್ರಿ. ಇವು ಒಟ್ಟು ಹತ್ತವ್ರಿಗೆ ಮಾಡ್ಲಕ್ಕ ಉಳಿದ ಪದಾರ್ಥನ ನಾ ಮಾಡೋ ಮುಂದೆ ಹೇಳ್ತೀನಿ ರೀ. ನೋಡಿ ಫ್ರೆಂಡ್ಸ್, ಬಾಸ್ಮತಿ ಅಕ್ಕಿ ತೊಗೊಂಡ್ರಿ ನಾನು. ನೋಡ್ರಿ, 3 ಬಟ್ಲ ಅಕ್ಕಿ ತಗೋತೀನಿ. ನೋಡ್ರಿ, ನಾನು ಮುಂಚೆನ ಇದನ್ನ ಇವಾಗ ಹಸನ್ ಮಾಡಿ ಇಟ್ಟಿದ್ನಿ ಸ್ವಲ್ಪ. ಮತ್ತು ಇವಾಗ ನಾನು ನೋಡ್ರಿ ನೀರು ತಗೋತೀನಿ. ನೀರಾಗೆ ಸ್ವಚ್ಛ ಹಂಗೆ ನಾವು ಮುಂಚೆ ಇದನ್ನ ತೊಳ್ಕೊಬೇಕು. ನೋಡ್ರಿ, ಇದನ್ನ ಎರಡು ಇಲ್ಲಾಂದ್ರೆ 3 ಸರ್ತಿ ಸ್ವಚ್ಛಂಗೆ ನಾವು ಅಕ್ಕಿಯನ್ನ ತೊಳ್ಕೊಬೇಕ್ರಿ. ನೋಡ್ರಿ, ಇವಾಗ ಇನ್ನೊಂದು ತೊಳಿತೇನೆ ನಾನು, ಯಾಕಂದ್ರೆ ಏನು ಹೊಲಸಿದ್ರೂ ಹೋಗತಿ, ಅದಕ್ಕೋಸ್ಕರ ನಾನು 3 ಸರ್ತಿಯನ್ನ ತೊಳ್ಕೊಳಕತ್ತೀನಿ ನೋಡ್ರಿ. ಫ್ರೆಂಡ್ಸ್, ನಾನು 3 ಸರ್ತಿ ಇದನ್ನ ಚಲೋ ತಂಗಿ ತೊಳ್ದಿನಿ ನೋಡ್ರಿ. ಇದನ್ನ ಚಲೋ ತಂಗಿ ತೊಳಿಬೇಕು. ಇವಾಗ ನೋಡ್ರಿ, ನಾನು ಈಗ ನೀರ್ ಹಾಕಿದನ್ನ ಒಂದ್ 5 ನಿಮಿಷ ನೆನೆ ಹಾಕಿಡ್ತೇನ್ರಿ. ನೋಡ್ರಿ, ಒಂದ್ 5 ನಿಮಿಷ ಇದನ್ನ ನೆನೆ ಇಡ್ತಾನು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಅಕ್ಕಿ ನೆನೆ ಹಾಕಿಟ್ಟೇನ್ರಿ. ಆ ನೆನೆವರೆಗೂ ಒಂದ್ ಸ್ವಲ್ಪ ನಾವು ಕಾಯಿಪಲ್ಯನ ಕಟ್ ಮಾಡ್ಕೊಂಡ್ರಿ. ಇವಾಗ ನಾನು ಇದನ್ನ ಸ್ವಚ್ಛಂಗ ಇವು ಕೂಡ ಆದ್ರೂ ನಾವು ತೊಳ್ಕೊಬೇಕಾಗತ್ ಮುಂಚೆ. ಇವಾಗ ನೋಡ್ರಿ, ಗಜರಿಕಾಯಿ ಆಮೇಲೆ ಮೆಣಸಿಕಾಯಿ ಇದು ಒಟ್ಟು ಅದಾವು. ಈಗ ನೋಡ್ರಿ, ಸ್ವಚ್ಛಂಗ ಈ ತರ ನಾವು ತೊಳಿಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಒಟ್ಟು ಆದ್ರೂ ಒಟ್ಟು ಕಾಯಿಪಲ್ಯನ ತೊಳ್ದಿನಿ. ಇವಾಗ ನೋಡ್ರಿ, ಈ ರೀತಿ ಒಳಗಿನ ಬೀಜ ಎಲ್ಲ ತೆಗಿಬೇಕ್ರಿ ಇವನ್ನ. ಈ ಥರ ಉದ್ದದ ಹೋಳ್ಬೇಕ್ರಿ. ನೋಡ್ರಿ, ನಾನು ಕರಿ ಅವ್ರಿ ತೊಗೊಂಡನು. ಕರಿ ಅವ್ರಿ ಈ ಥರ ನೋಡ್ರಿ, ಭಾಳ ಸಣ್ಣ ಕಟ್ ಮಾಡಂಗಿಲ್ಲ, ಈ ಥರ ಕಟ್ ಮಾಡೋದು. ಆಮೇಲೆ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡನು. ಈಗ ನೋಡ್ರಿ, ಈ ಥರ ನಾವು ಹುಳ್ಕೊಂಡನು. ಮೆಣ್ಸಿನ್ಕಾಯಿ ಅದು ನೋಡ್ರಿ, ಈ ಥರ ಉದ್ದುದ್ದು ಹೋಳ್ಬೇಕು. ಗಜರಿಕಾಯಿ ಆಗಲಿ, ಉಳ್ಳಾಗಡ್ಡಿ ಎಲ್ಲಾನು ನೋಡ್ರಿ ಅದೇ ಥರ ಹೋಳಿ ನಾನು. ಮತ್ತು ಇವು ಮೆಣ್ಸಿನ್ಕಾಯಿ ಏನೈತಲ್ಲ, ಈ ಥರ ಸಣ್ಣಗೆ ಹೋಳ್ಬೇಕು. ಈ ಥರ ನೋಡ್ರಿ, ಈ ಥರ ಹೋಳ್ಬೇಕು. ಇವಾಗ ಯಾವ ಥರ ಮಾಡೋದಂತೇಳಿ ನೋಡೋಣ ಬರ್ರಿ. ಈಗ ನೋಡ್ರಿ, ನಾನು ಏನಕ ಅಕ್ಕಿಯನ್ನ ಒಂದು 5 ನಿಮಿಷ ನೆನೆ ಹಾಕಿನಿ. ಈಗ ನೋಡ್ರಿ, ಒಂದು ಪಾತ್ರೆ ತೊಗೊಂಡನು. ಇವಾಗ ನೀರ ಕಾಯ್ಲಾಕಿಡ್ತೇನ್ರಿ ನಾನು. ಇವಾಗ ನೀರ ನಾನು ಕಾಯ್ಲಾಕಿಡ್ತೀನಿ ಈಗ. ಇವಾಗ ನೋಡ್ರಿ, ನಾನು ಉಪ್ಪು ತೊಗೊಂಡನು. ಒಂದ್ ಸ್ವಲ್ಪ ಉಪ್ಪು ಹಾಕೋದು, ಭಾಳ ಜಾಸ್ತಿ ಹಾಕಂಗಿಲ್ಲ. ಯಾಕೆ ಆಮೇಲೆ ಅಂದ್ರೆ ಆಮೇಲೆ ಒಂದ್ ಸ್ವಲ್ಪ ಉಪ್ಪು ಹಾಕ್ಲಕತ್ತೈತ್ರಿ. ಅದಕ್ಕೆ ನಾನು ಒಂದ್ ಸ್ವಲ್ಪ ಉಪ್ಪು ತೊಗೊಂಡಿ ನೋಡ್ರಿ. ಈಗ ಒಂದ್ ಸ್ವಲ್ಪ ಹಾಕಿನು. ಒಂದ್ ಸ್ವಲ್ಪ ನೀರನ್ನ ಸ್ವಲ್ಪ ಕಾಯ್ಬೇಕ್ರಿ. ಕಾಯಿ ತನಕ ಒಂದ್ ಸ್ವಲ್ಪ ನಾವು ವೇಟ್ ಮಾಡೋಣ್ರಿ. ಇವಾಗ ನೀರ್ ನೋಡ್ರಿ ಹೆಸರು ಬಂದಾವು. ಇವಾಗ ಅಕ್ಕಿ ಹಾಕ್ತೀನಿ ನೋಡ್ರಿ. ಈಗ ನಾ ಒಂದ್ ಸ್ವಲ್ಪ ಅದು ಅಕ್ಕಿ ಒಂದ್ ಸ್ವಲ್ಪ ಕುದಿಬೇಕು. ಕುದಿ ತನಕ ಒಂದ್ ಸ್ವಲ್ಪ ಇನ್ನೊಂದ 5 ನಿಮಿಷ ವೇಟ್ ಮಾಡೋಣ್ರಿ. 5 ನಿಮಿಷನಾಗ ಅಕ್ಕಿ ಅನ್ನನು ರೆಡಿ ಆಕತಿ. ಕುದ್ದತನ ನೋಡೋಣ ಬರ್ರಿ. ಈಗ ನೋಡ್ರಿ, ಎಷ್ಟ್ ಮಸ್ತ್ ಕುದತಿ. ಬಾಸ್ಮತಿ ಅಕ್ಕಿ ನೋಡ್ರಿ, ಕುದ್ಲಾತತಿ ನಾ ನೋಡ್ರಿ. ನಾನು ಪರಾತನ ತಗೊಂಡನು. ಇವಾಗ ನಾ ಇದನ್ನ ಇಳಿವಿ ಅನ್ನನ ಒಂದ್ ಸ್ವಲ್ಪ ಆರಾಕ್ತೇನ್ರಿ. ಇವಾಗ ನೋಡ್ರಿ, ಎಲ್ಲಾನು ರೈಸ ಈಗ ಮಸ್ತ್ ಆರೈತಿ. ಈ ತರ ನಾವು ಆರಿಸೆ ಮಾಡ್ಬೇಕ್ರಿ ಇದನ್ನ.
ಇವಾಗ ನೋಡ್ರಿ, ನಾವು ಈಗ ಎಷ್ಟು ಹತ್ತತ್ಲೆ ಅಷ್ಟೇ ಎಣ್ಣೆ ತಗೋಬೇಕು. ಇವಾಗ ನೋಡ್ರಿ, ಎಣ್ಣೆ ಅಂತೂ ಕಾದೈತಿ. ನಾನು ಒಂದ್ ಸ್ವಲ್ಪ ಬೆಳ್ಳುಳ್ಳಿ ನೋಡ್ರಿ, ಬೆಳ್ಳುಳ್ಳಿ ಜಜ್ಜಿಟ್ಟನು, ಬೆಳ್ಳುಳ್ಳಿ ಹಾಕಿ ನೋಡ್ರಿ ಈಗ. ಇವಾಗ ನೋಡ್ರಿ, ನಾ ಮುಂಚೆ ಮೆಣಸಿನ್ಕಾಯಿನ ಹಾಕ್ತೀನಿ. ಇವಾಗ ನೋಡ್ರಿ, ಉಳ್ಳಾಗಡ್ಡಿಯನ್ನ ಹಾಕ್ಲತ್ತೀನಿ. ಇವಾಗ ಗಜ್ರಿಕಾಯಿ ನೋಡ್ರಿ, ಈ ಗಜ್ರಿಕಾಯಿ ಅಂತೂ ಇದೇ ಥರ ಕಟ್ ಮಾಡಬೇಕು. ಈಗ ಅದೇ ಥರ ಏನೇನು ಕಟ್ ಮಾಡಿಲ್ಲ ಅದೇ ಥರ ಕಟ್ ಮಾಡ್ರಿ. ಮತ್ತು ಈ ಥರ ಈಗ ಶಾಲೆ ಹೋಗೋ ಮಕ್ಕಳಿಗಾದ್ರೂ ಟಿಫನ್ ಬಾಕ್ಸ್ಗಂತೂ ಮಸ್ತ್ ರುಚಿ ಕೊಡ್ತೈತ್ರಿ. ನೀವು ಕೂಡ ಮಾಡ್ರಿ. ಇವಾಗ ನೋಡ್ರಿ, ಒಟ್ಟುನು ಏನು ಒಟ್ಟು ಈಗ ಏನು ಕಟ್ ಮಾಡಿಂದ ಇವಾಗ ಒಟ್ಟು ಹಾಕಿ ನೋಡ್ರಿ. ಮೂರು ಪದಾರ್ಥನ ಅಷ್ಟೇ ಇಟ್ಟಿನಿ. ಇವಾಗ ಅವನ ಸ್ವಲ್ಪ ಇವನ್ನ ಸ್ವಲ್ಪ ಚಲೋ ತಂಗಿ ನಾವು ಫ್ರೈ ಮಾಡ್ಕೊಳ್ಳೋಣ್ರಿ. ಏನಂತೀರಿ? ಇವಾಗ ನೋಡ್ರಿ, ದೊಣ್ಣ ಮೆಣಸಿನ್ಕಾಯಿ ಅಂತ ನಮ್ಮ ಕಡೆ ಅದಕ್ಕ. ಇವಾಗ ನೋಡ್ರಿ, ಸಣ್ಣಗೆ ಈ ಥರ ಹೆಚ್ಚಿಟ್ಟನು, ಅದನ್ನು ಕೂಡ ಹಾಕಿನು. ಆಮೇಲೆ ಅವ್ರಿ ಒಂದ್ ಸ್ವಲ್ಪ ತಗೊಂಡೇನು, ಅದನ್ನು ಹಾಕಿ ನೋಡ್ರಿ. ಇವಾಗ ನಾನು ಕೊತ್ತಂಬರಿ ಅಷ್ಟ ಸೈಡ್ ಇಡ್ತೀನಿ ಈಗ. ನೋಡ್ರಿ, ಇದನ್ನ ಸ್ವಲ್ಪ ಚಲೋ ತಂಗಿ ನಾವು ಫ್ರೈ ಮಾಡ್ಕೋಬೇಕು.
ಹಿಂಗೆ ಕ್ಯಾಪ್ಸಿಕಮ್ ಅಂತಾರ ಅದಕ್ಕೆ. ಕ್ಯಾಪ್ಸಿಕಮ್ ಮತ್ತು ಬೀನ್ಸ, ಕ್ಯಾರೆಟ, ಆನಿಯನ್.
ನನ್ನ ಕನ್ನಡ ನಾನು ಎಲ್ಲಿ ಹೇಳ್ತೇವೆ ನೋಡ್ರಿ, ಇದನ್ನ ಭಾಳ ಅಂದ್ರ ಭಾಳನು ಫ್ರೈ ಮಾಡಂಗಿಲ್ಲ. ಒಂದ್ ಸ್ವಲ್ಪ ಅಂದ್ರ ಒಂದ್ ಮೀಡಿಯಂ
ಮೀಡಿಯಮ್ ಆಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಜಾಸ್ತಿ ಫ್ರೈ ಮಾಡಂಗಿಲ್ಲ, ಮೀಡಿಯಮ್ ಇಡಬೇಕು.
ಒಂದ್ ಮೀಡಿಯಂ
ಮತ್ತು ಇದು ಮಕ್ಕಳಿಗೆ ಕೂಡ ಟಿಫನ್ ಬಾಕ್ಸಿಗೆ ಶಾಲೆ ಹೋಗ್ತಾವಲ್ಲ, ಅವ್ರಿಗೆ ಕೂಡ ಟಿಫನ್ ಬಾಕ್ಸಿಗೆ ಕಟ್ಲಾಕು ಚಲೋ ಭಾಳ ರೀ. ಮತ್ತು ಮುಂಜಾನೆ ಅಂದ ಕೂಡಲೇ ನಾಷ್ಟಾ ಮಾಡೋಕ್ಕೂ ಚಲೋ ಹತ್ತೈತಿ, ಮಸ್ತ್ ರುಚಿ ಹತ್ತೈತಿ ಇದು.
ಅಂದ್ರೆ ಈಗ ಅದು ಹುರ್ಕೋತೈತಿ ಲಘುಚಿ.
ನೋಡಿರಿ, ಈಗ ಒಂದು ಸ್ವಲ್ಪ ಉಪ್ಪನ್ನು ಹಾಕಾಕತ್ತೀರಿ, ರುಚಿಗೆ ತಕ್ಕಟ ಉಪ್ಪನ್ನು ಬೇಕಲ್ರಿ. ಈಗ ಅನ್ನದಾಗ ಕೂಡ ನಾವು ರೈಸ್ ಗೋಧಿ ಒಳಗೂ ಕೂಡ ಉಪ್ಪನ್ನು ಹಾಕೀವಿ. ಆದರೂ ಕೂಡ ಏನಂತಿರಲ್ಲ, ಇದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕಬೇಕ್ರಿ. ಯಾಕಂದ್ರೆ ಅದ್ರಾಗ ಸ್ವಲ್ಪ ಹಾಕಿದೀವಿ ನಾವು. ಈಗ ನಮಗೆ ರುಚಿಗೆ ಎಷ್ಟು ಹತ್ತಲ್ಲ ಅಷ್ಟು ಉಪ್ಪು ಹಾಕೊಂಡಿವಿ ನಾವು. ದಾಬಾ ಸ್ಟೈಲ್ ಒಳಗೆ ನಾವು ಫ್ರೈಡ್ ರೈಸನ್ನು ಮಾಡಾಕತ್ತೀವಿ ರೀ.
ಇವಾಗ ನೋಡ್ರಿ, ಒಂದ್ ಸ್ವಲ್ಪ ಗರಂ ಮಸಾಲ ತಗೊಂಡ ನಾನು. ಒಂದ್ ಸ್ಪೂನ್ ಆಗಷ್ಟ ಗರಂ ಮಸಾಲ ತಗೊಂಡೇನ್ರಿ. ಗರಂ ಮಸಾಲ ಹಾಕಿ ನೋಡ್ರಿ.
ಮತ್ತು ನಿಮಗೆ ಬೇಕಾದ್ರೆ ಚಿಲ್ಲಿ ಪೌಡ್ರ್ ಬೇಕಾದ್ರೆ ಹಾಕೋರಿ. ಸ್ವಲ್ಪ ಖಾರ ಬೇಕಂದ್ರೆ ಚಿಲ್ಲಿ ಪೌಡ್ರ್ ಹಾಕೋರಿ. ಯಾಕಂದ್ರೆ ಅಲ್ಲಿ ಮೆಣಸಿನಕಾಯಿ ಕೂಡ ಹಾಕೈತ್ರಿ. ನಿಮಗೆ ಬೇಕಾದ್ರೆ ಮಾತ್ರ ಹಾಕೋರಿ, ಬೇಡಾದ್ರೆ ಸ್ಕಿಪ್ ಮಾಡಿರಿ, ನಡಿತೈತಿ.
ಒಂದು ಸ್ವಲ್ಪ ಮೀಡಿಯಮ್ ಆಗಿ ಫ್ರೈ ಆಗ್ಬೇಕ್ರಿ ಅವು. ದಾಬಾ ಸ್ಟೈಲ್ ಒಳಗೆ ಫ್ರೈಡ್ ರೈಸನ್ನು ಮಾಡಾಕತ್ತೀವ್ರಿ ನಾವು ಈಗ.
ನೋಡ್ರಿ, ಈ ಥರ ಕೈ ಬಿಡಲ್ದನ ನಾವು ತಿರುಗಬೇಕು. ಯಾಕಪ್ಪ ಅಂತಂದ್ರೆ ಏನ್ರ ಚಲೋ ತಂಗಿ ಫ್ರೈ ಆಕತ್ತೆ ಅಂತಂದ್ಕಿಸಿಂದ ಈ ಥರ ನಾವು ಕೈ ಬಿಡಲ್ದಂತ ತಿರುಗಬೇಕು. ಇವಾಗ ನೋಡ್ರಿ, ಭಾಳ ಫ್ರೈ ಮಾಡಂಗಿಲ್ಲ, ಒಂದ್ ಮೀಡಿಯಂ ಫ್ರೈ ಮಾಡ್ದತ್ತಿ ನಾ ನಿಮ್ಗೆ. ಇವಾಗಂತೂ ಒಂದ್ ಮೀಡಿಯಂ ಫ್ರೈ ಆಗೈತಿ. ಇವಾಗ ನೋಡ್ರಿ, ಕೊತ್ತಂಬರಿ ಇವಾಗ ಹಾಕ್ಲತ್ತೀನಿ ನಾನು. ಇವಾಗ ನೋಡ್ರಿ, ಒಂದ್ ಸ್ವಲ್ಪ ಕಾಜು ತೊಗೊಂಡನು ಕಾಜು ಹಾಕ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಒಟ್ಟುನು ಫ್ರೈ ಆಗೈತಿ. ಇವಾಗ ನೋಡ್ರಿ, ಬೇಯಿಸಿಟ್ಟಿದ್ದ ಅನ್ನನ ಹಾಕ್ಲತ್ತೀನಿ ನೋಡ್ರಿ. ಈಗ ನೋಡ್ರಿ, ಪೇಪರ್ ಪೌಡ್ರ ಹಾಕ್ಲತ್ತೀನಿ ನೋಡ್ರಿ ನಾ ಈಗ. ನೋಡ್ರಿ, ಸೋಯಾ ಸಾಸ್ ತೊಗೊಂಡು ನಾನು. ನೋಡ್ರಿ, ಪ್ರೈಡ್ ರೈಸ್ ರೆಡಿ ಆಗೈತಿ ನೋಡ್ರಿ. ಮಸ್ತ್ ಕಾಣ್ಲೈತಿ, ಮಸ್ತ್ ವಾಸನಿ ಕೂಡ ಮಸ್ತ್ ಬರ್ಲೈತ್ರಿ. ಇವಾಗ ರುಚಿ ಯಾವ ತರ ಐತೈತಿ ನೋಡಂಬ. ಈಗ ನಮ್ ಚಿನ್ನು ರುಚಿ ನೋಡ್ತಾನ್ರಿ, ಯಾವ ತರ ಐತೈತಿ ಹೇಳ್ತಾನ್ರಿ.
ಮಸ್ತ್ ಆಗೈತ್ರಿ ಪ್ರೈಡ್ ರೈಸ್ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಪ್ಲೀಸ್ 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 ಸಪೋರ್ಟ್ ಮಾಡ್ರಿ.